ನಮಸ್ಕಾರ ಆತ್ಮೀಯರೇ, Media House Kannada ಗೆ ಸ್ವಾಗತ. ಈ ರಿಯಾಲಿಟಿ ಶೋಗಳೇ ಹಾಗೆ, ನಾವು ಅಂದ್ಕೊಳ್ಳೋದೇ ಒಂದು, ಕೊನೆಗೆ ತೀರ್ಪು ಬರೋದೇ ಒಂದು. ಜನ ಅಂದ್ಕೊಂಡಂತೆ ವಿನ್ನರ್ಗಳನ್ನ ಆಯ್ಕೆ ಮಾಡಿದ್ದು ತೀರಾ ಕಮ್ಮಿ. ಎಲ್ಲೋ ಒಂದೋ ಎರಡೋ ಬಾರಿ ಮಾತ್ರ ಜನ ಅಂದ್ಕೊಂಡಂಗೆ ಆಗಿದ್ದು. ಉಳಿದೆಲ್ಲ ಕಡೆ ಅವರ ಟಿ ಆರ್ ಪಿ ಲೆಕ್ಕಾಚಾರದ ಮೇಲೆ ವಿನ್ನರ್ ಆಯ್ಕೆ ನಡೆಯುತ್ತೆ. ಈಗ ಜೀ ಕನ್ನಡದಲ್ಲಿ ಪ್ರಸಾರ ಆಗ್ತಾ ಇದ್ದ ಸರಿಗಮಪದ ವಿನ್ನರ್ ಆಯ್ಕೆ ಕೂಡ ಇದೇ ರೀತಿಯಾಗಿದೆ. ಜನ ಅಂದ್ಕೊಂಡಿದ್ದೇ ಒಂದು, ಈಗ ಆಯ್ಕೆ ಆಗಿದ್ದೇ ಇನ್ನೊಂದು. ಸುಮಾರು ಐದಾರು ತಿಂಗಳಿಂದ ಪ್ರಸಾರ ಆಗ್ತಾ ಇದ್ದ ಸರಿಗಮಪ ಕಾರ್ಯಕ್ರಮಕ್ಕೆ ಲಕ್ಷಾಂತರ ಜನ ಅಭಿಮಾನಿಗಳು ಇದ್ದಾರೆ. ಹತ್ತಾರು ಸ್ಪರ್ಧಿಗಳು ಬಂದು ಹೋಗಿದ್ದಾರೆ. ಒಂದೇ ಒಂದು ಎಪಿಸೋಡ್ನ ಬಿಡದಂತೆ ನೋಡಿದವರಿದ್ದಾರೆ. ಅವರಲ್ಲಿ ಬಹುತೇಕರು ಮಸೂರಿನ ಲಹರಿ ಮೇಲೆ ತುಂಬಾ ಹೋಪ್ ಇಟ್ಕೊಂಡಿದ್ರು. ಡೇ ಒನ್ನಿಂದಲೂ ಲಹರಿ ಬಗ್ಗೆ ಜಡ್ಜಸ್ ಕೂಡ ಒಳ್ಳೆ ಕಮೆಂಟ್ ಕೊಡ್ತಾ ಇದ್ರು. ಅದರಲ್ಲೂ ಗೆಸ್ಟ್ ಆಗಿ ಬಂದಿದ್ದ ಸಾಧು ಕೋಕಿಲ ಹರಿಕೃಷ್ಣ ಲಹರಿಯ ಧ್ವನಿಗೆ ತುಂಬಾ ಮರುಳಾಗಿದ್ರು. ನೀನು ಮುಂದೆ ದೊಡ್ಡ ಸ್ಥಾನಕ್ಕೆ ಬೆಳಿತೀಯಮ್ಮ ಅಂತ ಹರಸಿ ಹೋಗಿದ್ರು. ಸರಿಗಮಪ ಕಾರ್ಯಕ್ರಮದಲ್ಲಿದ್ದ ಯಾವೊಬ್ಬ ಸ್ಪರ್ಧಿಗೂ ಹೇಳದಂತ ಮಾತನ್ನ ಇವರಿಗೆ ಹೇಳಿದ್ರು. ಆದ್ರೆ ಆಮೇಲೆ ಅದೇನಾಯ್ತು ಅನ್ನೋದು ನಿಮಗೆ ಗೊತ್ತು. ಫೈನಲ್ಗೆ ಸಹ ಕರ್ಕೊಂಡ್ ಬರ್ಲಿಲ್ಲ. ಸಣ್ಣ ಕಾರಣ ಹೇಳಿ ಸೆಮಿಫೈನಲ್ನಲ್ಲೇ ಮನೆ ಕಳಿಸಿದ್ರು. ಈಗ ಫಿನಾಲೆಯಲ್ಲೂ ದೊಡ್ಡ ಅನ್ಯಾಯ ಆಗಿದೆ ಅನ್ನೋ ಕೂಗೆದ್ದಿದೆ. ಜೀ ಕನ್ನಡ ಟಿ ಆರ್ ಪಿಗಾಗಿ ಕಾರ್ಯಕ್ರಮ ಮಾಡ್ತಾ ಇದೆ, ಜನ ಅನ್ಕೊಂಡವರನ್ನ ಒಮ್ಮೆಯೂ ಗೆಲ್ಲಿಸ್ತಿಲ್ಲ ಅಂತ ಕಮೆಂಟ್ ಮಾಡ್ತಾ ಇದ್ದಾರೆ. ಅದರಲ್ಲೂ ಶಿವಾನಿಗೆ ಟ್ರೋಫಿ ಕೊಟ್ಟಿದ್ದಕ್ಕೆ ತುಂಬಾ ಆಕ್ರೋಶ ವ್ಯಕ್ತ ಆಗ್ತಾ ಇದೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಜೀ ಕನ್ನಡದ ಸರಿಗಮಪ ಕಾರ್ಯಕ್ರಮ ಅನ್ನೋದು ನಿಜಕ್ಕೂ ಅದ್ಭುತ ಶೋ. ಅದೆಷ್ಟೋ ಯುವ ಗಾಯಕರಿಗೆ ವೇದಿಕೆಯಾಗಿದೆ. ತಮ್ಮ ಕನಸಿನ ಹಾದಿಯನ್ನ ಹೇಗೆ ಮುಟ್ಟಬೇಕು ಅಂತ ದಿಕ್ಕು ದೆಸೆ ಇಲ್ಲದವರಿಗೆ ಇದೇ ದೊಡ್ಡ ವೇದಿಕೆಯಾಗಿದೆ. ಕರ್ನಾಟಕದಲ್ಲಿ ಇಪ್ಪತ್ತೊಂದು ಸೀಸನ್ ಪ್ರಸಾರ ಆಗಿದೆ ಅಂದ್ರೆ ಅದರಲ್ಲೇ ಗೊತ್ತಾಗುತ್ತೆ ಇದೆಂತ ಅತ್ಯದ್ಭುತ ಕಾರ್ಯಕ್ರಮ ಅಂತ. ಸರಿಗಮಪಗೆ ಬಂದವರೇ ಈಗ ಕರ್ನಾಟಕದಲ್ಲಿ ಟಾಪ್ ಸಿಂಗರ್ ಆಗಿ ಮೆರೆದಾಡ್ತಾ ಇದ್ದಾರೆ. ಸಂಜಿತ್ ಹೆಗಡೆ, ಐಶ್ವರ್ಯ, ಪೃಥ್ವಿ ಭಟ್, ಹೀಗೆ ಹೇಳ್ತಾ ಹೋದ್ರೆ ದೊಡ್ಡ ದೊಡ್ಡ ಪಟ್ಟಿ ಸಿಗುತ್ತೆ. ಇವರೆಲ್ಲ ಇವತ್ತು ಕನ್ನಡ ಸಿನಿಮಾ ರಂಗದಲ್ಲಿ ಪ್ಲೇಬ್ಯಾಕ್ ಸಿಂಗರ್ ಆಗಿದ್ದಾರೆ ಅಂದ್ರೆ ಅದಕ್ಕೆ ಕಾರಣ ಇದೇ ಸರಿಗಮಪ ಕಾರ್ಯಕ್ರಮ. ಆದ್ರೆ ಅದೇನೋ ಗೊತ್ತಿಲ್ಲ, ಬೇಕಂತಾನೆ ಇಂಥ ಆಯ್ಕೆ ಮಾಡ್ತಾರೋ ಅಥವಾ ಬೇರೆ ಕಾರಣ ಇದೆಯೋ ಗೊತ್ತಿಲ್ಲ. ಜೀ ಕನ್ನಡದ ಸರಿಗಮಪದಿಂದ ಹೋದವರು ಟಾಪ್ ಸಿಂಗರ್ ಆಗಿದ್ದಾರೆ. ಆದ್ರೆ ಅವ್ರು ಯಾರು ಸರಿಗಮಪ ಗೆದ್ದವರಲ್ಲ. ಫಿನಾಲೆ ಸೆಮಿ ಫಿನಾಲೆಯಲ್ಲಿ ಸೋತವರೇ. ಗೆದ್ದವರು ಯಾರು ಆ ಲೆವೆಲ್ಗೆ ಕ್ಲಿಕ್ ಆಗೇ ಇಲ್ಲ. ಈಗ ಟಿವಿಯಲ್ಲಿ ಪ್ರಸಾರ ಆಗೋದಿಕ್ಕೂ ಮೊದಲೇ ಸರಿಗಮಪ ಒ ಟಿ ಟಿಯಲ್ಲಿ ಪ್ರಸಾರ ಆಗಿದೆ. ಹೀಗಾಗಿ ಈ ಬಾರಿ ಟ್ರೋಫಿ ಗೆದ್ದವರು ಯಾರು ಅನ್ನೋದೇ ಈಗಲೇ ಗೊತ್ತಾಗಿದೆ.
ಸರಿಗಮಪ ಸೀಸನ್ ಇಪ್ಪತ್ತೊಂದರ ವಿನ್ನರ್ ಆಗಿ ಬೀದರ್ನ ಶಿವಾನಿ ಸ್ವಾಮಿ ಹೊರಹೊಮ್ಮಿದ್ದಾರೆ. ಅದಕ್ಕೆ ಸಾಕ್ಷಿ ಎಂಬಂತೆ ಶಿವಾನಿ ಸ್ವಾಮಿ ಕೈಯಲ್ಲಿ ವಿನ್ನರ್ ಟ್ರೋಫಿ ಇರುವ ಫೋಟೋ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಒಟಿಟಿಯಲ್ಲಿ ಈ ಕಾರ್ಯಕ್ರಮ ನೋಡಿದವರು ವಿಡಿಯೋ ವೈರಲ್ ಮಾಡ್ತಾ ಇದ್ದಾರೆ. ಮೂಲತಃ ಬೀದರ್ನವರಾದ ಶಿವಾನಿ ಸ್ವಾಮಿ ಅದ್ಭುತ ಕಂಠ ಹೊಂದಿರುವ ಪ್ರತಿಭಾವಂತೆ. ಸರಿಗಮಪ ಸೀಸನ್ ಇಪ್ಪತ್ತೊಂದರಲ್ಲಿ ಹಲವು ಹಾಡುಗಳನ್ನ ಅದ್ಭುತವಾಗಿ ಹಾಡಿ ಜನಮನ ಗೆದ್ದಿದ್ರು. ಶಿವಾನಿಯ ಕಂಠಕ್ಕೆ, ಗಾಯನಕ್ಕೆ ತೀರ್ಪುಗಾರರು ಕೂಡ ಮನಸೋತಿದ್ದಾರೆ. ಗ್ರ್ಯಾಂಡ್ ಫಿನಾಲೆಯಲ್ಲಿ ಶಿವಾನಿ ಸ್ವಾಮಿ ಹರಿಸಿದ ಗಾನ ಸುಧೆ ಎಲ್ರಿಗೂ ಮೆಚ್ಚುಗೆಯಾಗಿದೆ. ಹೀಗಾಗಿ ಶಿವಾನಿ ಸ್ವಾಮಿ ಮುಡಿಗೆ ಗೆಲುವಿನ ಗರಿ ಲಭಿಸಿದೆ. ಆದರೆ ಶಿವಾನಿ ಗೆಲುವಿಗೂ ಒಂದಿಷ್ಟು ಅಪಸ್ವರ ಎದ್ದಿದೆ. ಅದೇನು ಅಂದ್ರೆ, ಶಿವಾನಿ ಒಬ್ಬ ಅದ್ಭುತ ಗಾಯಕಿ. ಇವರ ಕಂಠದ ಬಗ್ಗೆ ಪ್ರಶ್ನೆ ಮೂಡೋಕೆ ಯಾರಿಂದಲೂ ಇವರ ಕಂಠದ ಬಗ್ಗೆ ಪ್ರಶ್ನೆ ಮಾಡೋದಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಆದ್ರೆ ಶಿವಾನಿ ಎಲ್ಲಾ ರೀತಿಯ ಹಾಡುಗಳಲ್ಲೂ ಸೈ ಅನ್ಸ್ಕೊಂಡವರಲ್ಲ. ದೇವರ ಹಾಡು ಅಂತ ಬಂದ್ರೆ, ಜನಪದ ಅಂತ ಬಂದ್ರೆ ಮಾತ್ರ ಅದ್ಭುತವಾಗಿ ಹಾಡ್ತಾ ಇದ್ರು. ಅದೇ love song, romantic, emotional rounds ನಲ್ಲಿ ಹೇಳ್ಕೊಳ್ಳುವಂತ ಹಾಡು ಹಾಡಿರ್ಲಿಲ್ಲ. ಅತ್ಯದ್ಭುತ ಅನ್ನೋ ರೇಂಜ್ಗೆ ಪರ್ಫಾರ್ಮೆನ್ಸ್ ಏನೂ ಕೊಟ್ಟಿರ್ಲಿಲ್ಲ. ಸರಿಗಮಪ ವಿನ್ನರ್ ಆಗಬೇಕು ಅಂದ್ರೆ ಎಲ್ಲ ರೌಂಡ್ನಲ್ಲೂ ಅದ್ಭುತವಾಗಿ ಪರ್ಫಾರ್ಮೆನ್ಸ್ ಮಾಡಿರ್ಬೇಕು. ಆದ್ರೆ ಶಿವಾನಿಗೆ ಈಗ ವಿನ್ನರ್ ಪಟ್ಟ ಒಲಿದಿದೆ. ಹೀಗಾಗಿಯೇ ಒಂದಿಷ್ಟು ಮಂದಿ ನೆಗೆಟಿವ್ ಕಮೆಂಟ್ ಮಾಡ್ತಿದ್ದಾರೆ. ಇದೆಲ್ಲ ಮೊದಲೇ ಫಿಕ್ಸಿಂಗ್ ಮಾಡ್ಕೊಂಡಿರ್ತಾ ಇದೆಲ್ಲ ಮೊದಲೇ ಫಿಕ್ಸಿಂಗ್ ಮಾಡ್ಕೊಂಡಿರ್ತಾರೆ ಅಂತಾನೂ ಆರೋಪ ಮಾಡ್ತಾ ಇದ್ದಾರೆ. ಆತ್ಮೀಯರೇ, ಈ ಸಾರಿ ಟಾಪ್ ಸಿಕ್ಸ್ಗೆ ಬಂದವರ ಬಗ್ಗೆ ಅಪಸ್ವರ ಎದ್ದಿತ್ತು. ಅದರಲ್ಲಿ ಇಬ್ಬರ ಬಗ್ಗೆ ಅಂತೂ ತುಂಬಾ ನೆಗೆಟಿವ್ ಚರ್ಚೆ ಶುರುವಾಗಿತ್ತು. ಒಂದು ಬಾಳು ಬೆಳಗುಂದಿ, ಇನ್ನೊಂದು ಅಮೋಘ ವರ್ಷ. ನಿಜ ಹೇಳಬೇಕು ಅಂದ್ರೆ ಇವರಿಬ್ರು ಕೂಡ ಫಿನಾಲೆಗೆ ಬರುವಂತ ಕಂಟೆಸ್ಟೆಂಟ್ ಅಲ್ಲ. ಇವರಲ್ಲಿ ಟ್ಯಾಲೆಂಟ್ ಇಲ್ಲ ಅಂತ ಹೇಳ್ತಿಲ್ಲ, ಇವರ ಗಾಯನದ ಬಗ್ಗೆ ನಾವು ಕಮೆಂಟ್ ಮಾಡ್ತಿಲ್ಲ. ಆದರೆ ಸೆಮಿ ಫಿನಾಲೆಯಲ್ಲಿ ಸೋತವರಿಗೆ ಹೋಲಿಸಿಕೊಂಡ್ರೆ ಇವರಿಗಿಂತ ಅದ್ಭುತವಾಗಿ ಹಾಡೋರಿದ್ದಾರೆ, ಇವರಿಗಿಂತ ನೂರು ಪಟ್ಟು ಹಾಡೋರಿದ್ದಾರೆ. ಉತ್ತರ ಕರ್ನಾಟಕದ ಟಿ ಆರ್ ಪಿ ಹಿಂದೆ ಬಿದ್ದು ಇವರಿಬ್ಬರಿಗೆ ಮಣೆ ಹಾಕಿದ್ರು. ಆದರೆ ಫಿನಾಲೆಯಲ್ಲಿ ಲಾಸ್ಟ್ ಸ್ಥಾನ ಕೊಟ್ರು. ಇನ್ನು ದ್ಯಾಮೇಶನ ಬಗ್ಗೆ ಹೇಳಲೇಬೇಕು. ಅಪ್ಪ ಅಮ್ಮ ಯಾರೂ ಇಲ್ಲ. ದ್ಯಾಮೇಶ್ ಒಬ್ಬ ಅದ್ಭುತ ಗಾಯಕ. ಸಿಂಗಿಂಗ್ ಕಲಿತಿಲ್ಲ, ಎಲ್ಲೂ ಹಾಡ್ತಾ ಇರಲಿಲ್ಲ. ಹೂ ಮಾರ್ತಲೇ ತನ್ನ ಪಾಡಿಗೆ ತಾನು ಹಾಡ್ತಾ ಇದ್ದವರಿಗೆ ಜೀ ಕನ್ನಡ ಒಂದೊಳ್ಳೆ ವೇದಿಕೆ ಕೊಟ್ಟಿತ್ತು. ದ್ಯಾಮೇಶ್ ಕೂಡ ಅದ್ಭುತವಾಗಿ ಹಾಡ್ತಾ ಇದ್ರು. ಫಿನಾಲೆಗೆ ಬಂದಿದ್ರಿಂದ ಖಂಡಿತ ದ್ಯಾಮೇಶ್ ಗೆಲ್ತಾರೆ ಅಂತ ಎಲ್ಲರೂ ಅಂದ್ಕೊಂಡಿದ್ರು. ಸರಿಗಮಪ ಗೆದ್ದಿದ್ರೆ ದ್ಯಾಮೇಶನಿಗೆ ಒಂದು ಬದುಕು ಸಿಗ್ತಾ ಇತ್ತು, ಎಲ್ಲೋ ಹೇಗೋ ಜೀವನ ಕಟ್ಕೊಳ್ತಾ ಇದ್ರು. ಆದ್ರೆ ಕೊನೆವರೆಗೆ ತಂದವರು ಕೊನೆ ಗಳಿಗೆಯಲ್ಲಿ ಕೈ ಬಿಟ್ರು. ಟಾಪ್ ಮೂರನೇ ಸ್ಥಾನದಲ್ಲೂ ದ್ಯಾಮೇಶ ಇಲ್ಲ. ಮೊದಲ ಸ್ಥಾನದಲ್ಲಿ ಶಿವಾನಿ ಸ್ವಾಮಿ ಇದ್ರೆ, ಎರಡನೇ ಸ್ಥಾನದಲ್ಲಿ ಆರಾಧ್ಯ ರಾವ್, ಮೂರನೇ ಸ್ಥಾನದಲ್ಲಿ ರಶ್ಮಿ. ದ್ಯಾಮೇಶನಿಗೆ ಏನ್ ಟ್ಯಾಲೆಂಟ್ ಇರಲಿಲ್ಲ ಅಂತಲ್ಲ, ಸಂಗೀತ ಕಲಿತವರು ಹಾಡೋದು ಬೇರೆ, ಸಂಗೀತದ ಗಂಧ ಗಾಳಿ ಗೊತ್ತಿಲ್ಲದ ಅನಾಥ ಈ ಮಟ್ಟಕ್ಕೆ ಬೆಳೆದಿದ್ರು ಅಂದ್ರೆ ಅದಕ್ಕಿಂತ ಸಾಧನೆ ಮತ್ತೊಂದಿಲ್ಲ. ಒಟ್ನಲ್ಲಿ ಸರಿಗಮಪ ಫಿನಾಲೆ ಗೆದ್ದವರ ಬಗ್ಗೆ ಅಪಸ್ವರ ಎದ್ದಿರೋದಂತೂ ಸುಳ್ಳಲ್ಲ. ಈ ಬಗ್ಗೆ ನೀವೇನಂತೀರಾ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.